Hi everyone, welcome to K A S Exam Preparation Warriors YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ಹಿಸ್ಟ್ರಿ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಸ್ವಲ್ಪ ವೀಡಿಯೋಸ್ಗಳನ್ನು ಮಾಡೋದು ಗ್ಯಾಪ್ ಆಗಿದೆ, ಸ್ವಲ್ಪ ಕೆಲಸದ ಒತ್ತಡದಲ್ಲಿ ನಾವು ವೀಡಿಯೋಸ್ಗಳನ್ನ ಮಾಡಿಲ್ಲ. ಓಕೆ, ಇವತ್ತು ಆ್ಯಸ್ it is ನನ್ನ ಒಂದು ಚಾನಲ್ನ ಒಂದು ಕ್ವಶನ್ ಬ್ಯಾಂಕ್ ಸೀರೀಸ್ ಥರ ಇವತ್ತು I A S ಎರಡು ಸಾವಿರದ ಇಪ್ಪತ್ತರ ಒಂದು ಪೂರ್ವಭಾವಿ ಪರೀಕ್ಷೆಯಲ್ಲಿ ಯಾವ ರೀತಿಯಾದಂತಹ ಇತಿಹಾಸದ ಪ್ರಶ್ನೆಗಳನ್ನು ಕೇಳಿದ್ದ ಅನ್ನೋದನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಖಂಡಿತ ಈ ಪ್ರಶ್ನೆಗಳು ನಮ್ಮ ಒಂದು ಕೆ ಎ ಎಸ್ ಎಕ್ಸಾಮಿಗೆ ಅಥವಾ ಇತರ ಎಕ್ಸಾಮಿಗೆ ಇಂಟರ್ರಿಲೇಟೆಡ್ ಆಗಿರುವಂಥ ಒಂದು ಪ್ರಶ್ನೆಗಳ ಸರಣಿ ಆಗಿರುತ್ತೆ. ಇದರಲ್ಲಿ ಬರುವಂಥ ಇಂಪಾರ್ಟೆಂಟ್ ನಾನು ಹೇಳ್ತಾ ಹೋಗ್ತೀನಿ. ಖಂಡಿತ ನಿಮಗೇನು ಇಂಪಾರ್ಟೆಂಟ್ ಅನಿಸುತ್ತೆ ನೋಟ್ಸ್ ಮಾಡ್ಕೊಳ್ತಾ ಹೋಗಿ. Once again all of you welcome. ಮೊದಲೇ ಪ್ರಶ್ನೆ ಏನಿದೆ, ಭಾರತೀಯ ಇತಿಹಾಸವನ್ನು ಉಲ್ಲೇಖಿಸಿ ಈ ಕೆಳಗಿನ ಜೋಡಿಗಳನ್ನು ಪರಿಗಣಿಸಿ. ಅದರಲ್ಲಿ ಏನು ಕೊಟ್ಟಿದ್ದಾನೆ, ಜೋಡಿಗಳಲ್ಲಿ ಪ್ರಸಿದ್ಧ ಪ್ರಾಚೀನ ಪಟ್ಟಣಗಳು ಹಾಗೂ ಅದರ ರಾಜ್ಯಗಳು. ಓಕೆ, ಮೊದಲನೇದಿದೆ ಬಿಲ್ಸಾ, ಅದು ಒಂದು ಪ್ರಸಿದ್ಧ ಪ್ರಾಚೀನ ಪಟ್ಟಣವಾಗಿದೆ, ಅದರ ರಾಜ್ಯ ಈಗಿನ ಮಧ್ಯಪ್ರದೇಶ. ನೆಕ್ಸ್ಟು ಎರಡನೇದು ದ್ವಾರ ಸಮುದ್ರ, ಇದು ಆಗಿನ ಒಂದು ಪ್ರಸಿದ್ಧ ಪ್ರಾಚೀನ ಪಟ್ಟಣ, ಈಗ ಅದರ ರಾಜ್ಯ ಕರ್ನಾಟಕ. ಹಾಗೆಯೇ ಗಿರ್ನಗರ, ಅದರ ರಾಜ್ಯ ಗುಜರಾತ್. ಸ್ಥಾನೇಶ್ವರ, ಅದರ ನಗರ, ಅದೊಂದು ಪ್ರಾಚೀನ ಪಟ್ಟಣ ಸ್ಥಾನೇಶ್ವರ, ಅದರ ರಾಜ್ಯ ಹರಿಯಾಣ. ಓಕೆ, ವೆರಿ ಇಂಪಾರ್ಟೆಂಟಾಗಿ ನಾವು ಏಷ್ಯನ್ ಹಿಸ್ಟ್ರಿ ನೋಡುವಾಗ ಪ್ರಾಚೀನ ಪಟ್ಟಣಗಳು, ಪ್ರಾಚೀನ ಬಂದರುಗಳು, ಪ್ರಾಚೀನ ಹಡಗುಕಟ್ಟೆಗಳು ಜೊತೆಗೆ ಪ್ರಾಚೀನ ಇತರ ಪ್ರಮುಖ ನಗರಗಳು ಸಹ ನಾವು ತಿಳ್ಕೊಂಡಿರ್ಬೇಕಾಗುತ್ತೆ. Very important. ಇತ್ತೀಚೆಗೆ ಎಕ್ಸಾಮ್ಗಳಲ್ಲಿ ಕಾನ್ಸಂಟ್ರೇಷನ್ನ ಏಷ್ಯನ್ ಹಿಸ್ಟ್ರಿ ಮಾಡೋದ್ರಿಂದ ಈ ಒಂದು ಕಾನ್ಸೆಪ್ಟ್ ಸಹ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನಿಮಗೇನು ಇಂಪಾರ್ಟೆಂಟ್ ಅನಿಸುತ್ತೋ ಅದನ್ನು ನೋಟ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಸೊ ಗುಪ್ತರ ಸಾಮ್ರಾಜ್ಯದ ಬಗ್ಗೆ ಇದೆ. ಗುಪ್ತ ಸಾಮ್ರಾಜ್ಯದ ಅವಧಿಯಲ್ಲಿದ್ದ ಭಾರತೀಯ ಪ್ರಾಚೀನ ಪಟ್ಟಣಗಳಾದ ಘಂಟಸಾಲ, ಕಡೂರ ಹಾಗೂ ಚೌಲ ಈ ನಗರಗಳು ಯಾವುದಕ್ಕೆ ಪ್ರಸಿದ್ಧಿಯಾಗಿದ್ದವು? ನೋಡಿ, ನಾನು ಹೇಳ್ದಂಗೆ ಕೆಲವು ಪ್ರಸಿದ್ಧಿ ಪ್ರಸಿದ್ಧವಾದಂತಹ ನಗರಗಳನ್ನು ಕೊಟ್ಬಿಟ್ಟು ಅವು ಏನಾಗಿದ್ದು ಅಂತ ಕೇಳ್ತಾನೆ. ಆಲ್ಮೋಸ್ಟ್ ಇತ್ತೀಚೆಗೆ ಏಷ್ಯನ್ ಹಿಸ್ಟ್ರಿಯಲ್ಲಿ ಬರುವಂತಹ ಎಲ್ಲ ನಗರಗಳ ಬಗ್ಗೆ, ಎಲ್ಲ ಬಂದರುಗಳ ಬಗ್ಗೆ ಅವುಗಳ ಪ್ರಾಚೀನ ಹೆಸರುಗಳನ್ನು ಕೇಳಿ ಅವು ಏನಾಗಿದ್ದು ಅನ್ನೋದು ಕೇಳುವ ಒಂದು ಪದ್ಧತಿ ಬರ್ತಾ ಇದೆ ಎಕ್ಸಾಮ್ಗಳಲ್ಲಿ. ಸ್ವಲ್ಪ ಇನ್ ಡೀಟೇಲಾಗಿ ಏಷ್ಯನ್ ಹಿಸ್ಟ್ರಿನ ಓದಬೇಕಾಗುತ್ತೆ. ಸೊ ಇಲ್ಲಿ ಏನಾಗಿತ್ತಂದರೆ, ಅಲ್ಲಿ ಆ ಒಂದು ಪ್ರಿಲಿಮ್ಸಲ್ಲಿ ಕೇಳೋ ಪ್ರಶ್ನೆ ಏನಾಗಿತ್ತಂದರೆ, ಘಂಟಸಾಲ ಅನ್ನೋ ಒಂದು ನಗರ, ಕಡೂರ ಕಡೂರ ಅನ್ನೋ ಒಂದು ನಗರ, ಚೌಲ ಅನ್ನೋ ನಗರ ಯಾವುದಕ್ಕೆ ಪ್ರಸಿದ್ಧಿಯಾಗಿದ್ದು ಅಂದರೆ ಅವು ವಿದೇಶಿ ವ್ಯಾಪಾರವನ್ನು ನಿರ್ವಹಿಸುವ ಬಂದರುಗಳಾಗಿ ಪ್ರಸಿದ್ಧವಾಗಿದ್ದವು. ನಥಿಂಗ್ ಬಟ್ ಈ ಎಲ್ಲ ನಗರಗಳು ಗುಪ್ತರ ಕಾಲದಲ್ಲಿ ಇವು ಏನಾಗಿದ್ದು ಅಂದರೆ ಪ್ರಸಿದ್ಧ ಬಂದರುಗಳಾಗಿದ್ದವು, ವಿದೇಶಿ ವ್ಯಾಪಾರವನ್ನು ನಿರ್ವಹಿಸುವಂತಹ ಪ್ರಸಿದ್ಧ ಬಂದರುಗಳಾಗಿದ್ದವು.
ನೆಕ್ಸ್ಟ್ ಮೂರನೇ ಪ್ರಶ್ನೆ, ಭಾರತೀಯ ಸಾಂಸ್ಕೃತಿಕ ಇತಿಹಾಸವನ್ನು ಉಲ್ಲೇಖಿಸಿ ಈ ಕೆಳಗಿನವುಗಳಲ್ಲಿ ಯಾವುದು ಪರಾಮಿತಾಸ್ ಇದರ ಸರಿಯಾದ ವಿವರಣೆಯಾಗಿದೆ ಅಂತ ಕೇಳಿದಾನೆ. ಪರಾಮಿತಾಸ್ನ ಒಂದು ಸರಿಯಾದ ವಿವರಣೆ ಏನಂದರೆ ಬೋಧಿಸತ್ವದ ಮಾರ್ಗದಲ್ಲಿ ಪರಿಪೂರ್ಣತೆ ಅಂತ. ಸೊ ಬೌದ್ಧ ಧರ್ಮದ ರಿಲೇಟೆಡ್ ಆಗಿ ಕ್ವಶನ್ಸ್ಗಳು. ಸೊ ಬೌದ್ಧ ಧರ್ಮದ ರಿಲೇಟೆಡ್ ತುಂಬ ಡೀಪಾಗಿ I A S ಅಲ್ಲಿ ಕೇಳ್ತಾನೆ, ಬಟ್ ಕೆ ಎಸ್ ಅಲ್ಲಿ ಅಷ್ಟು ಡೀಪಾಗಿ ಕೇಳಲ್ಲ. ಇಲ್ಲಿ ಒಂದು ಕಲ್ಚರ್ ಹಿಸ್ಟ್ರಿ ರಿಲೇಟೆಡ್ ಆಗಿ ಪರಾಮಿತಾಸ್ ಅಂದರೆ ಏನಂತ ಕೇಳಿ, ಪರಾಮಿತಾಸ್ ಸರಿಯಾದ ಎಕ್ಸ್ಪ್ಲನೇಷನ್ ಏನಪ್ಪ ಅಂದರೆ ಬೋಧಿಸತ್ವ ಮಾರ್ಗದಲ್ಲಿ ಪರಿಪೂರ್ಣತೆ. ಸೊ ಇದು ಇಂಟರ್ರಿಲೇಟೆಡ್ ಟು ಏನು ಬೌದ್ಧ ಧರ್ಮದ ಬಗ್ಗೆ ಇದೆ. ನಾಲ್ಕನೇ ಪ್ರಶ್ನೆ, ಭಾರತದ ಇತಿಹಾಸ ಸಂದರ್ಭದಲ್ಲಿ ಸಾವಿರದ ಎಂಟುನೂರ ಎಂಬತ್ನಾಲ್ಕರ ರಕ್ಮಾಬಾಯಿ ಪ್ರಕರಣವು ಯಾವುದರ ಸುತ್ತ ಸುತ್ತುತ್ತದೆ ಅಂತ ಕೇಳಿದಾನೆ. ತುಂಬ ಡೀಪ್ ಕ್ವಶನ್ ಇದು. ಇದು ಒಂದು ಹೊಸ ಕ್ವಶನ್ನೇ. ಈ ಥರ ಕ್ವಶನ್ಗಳನ್ನು ಯಾವ ಎಕ್ಸಾಮಲ್ಲಿ ಕೇಳಿಲ್ಲ ಈ ಪ್ರಕರಣದ ಬಗ್ಗೆ. ಇಲ್ಲಿ ರಕ್ಮಾಬಾಯಿ ಪ್ರಕರಣ ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಇಂಡಿಯನ್ ಏಷ್ಯನ್ ಹಿಸ್ಟ್ರಿ ನೋಡುವಾಗ ಅಥವಾ ಇಂಡಿಯಾದ ಮಧ್ಯಕಾಲದ ಭಾರತ ಇತಿಹಾಸ ನೋಡುವಾಗ ಅವರ ಪ್ರಕರಣ ಖಂಡಿತ ಒಂದು ಮದುವೆಗೆ ಒಪ್ಪಿಗೆ ವಯಸ್ಸು ರಿಲೇಟೆಡ್ ಆಗಿ, ಹಾಗೆಯೇ ವೈವಾಹಿಕ ಹಕ್ಕುಗಳ ಮರುಸ್ಥಾಪನೆಗೆ ಸಂಬಂಧಪಟ್ಟಂಗೆ ಅದರ ಸುತ್ತ ಸುತ್ತುತ್ತೆ. ಯಾಕೆಂದರೆ ಇವರು ಒಬ್ಬ ಡಾಕ್ಟರು, ಡಾಕ್ಟರ್ ರುಕ್ಮಾಬಾಯಿ ಅನ್ನೋರು ಡಾಕ್ಟರ್. ಇವರು ಲಂಡನ್ನಲ್ಲಿದ್ದರು, ಲಂಡನ್ನಲ್ಲಿ ಓದ್ತಾರೆ. ಇವರ ಒಂದು ವಿಚ್ಛೇದನ ಕುರಿತು ಆಗಿನ ಕಾಲದ ಒಂದು ಫಸ್ಟ್ ವಿಚ್ಛೇದ, ಭಾರತ ದೇಶದಲ್ಲಿ ಪ್ರಥಮ ವಿಚ್ಛೇದನವನ್ನು ಪಡೆದಂಥ ಮಹಿಳೆ ಇವರೇ. ಓಕೆ, ಅದರ ರಿಲೇಟೆಡಾಗಿ ಕೇಳಿದರೆ ತುಂಬ ಡೀಪ್ ಕ್ವಶನ್ನು. ಇಂಥ ಕ್ವಶನ್ಸ್ಗಳನ್ನು ಕೇಳಲ್ಲ, ಬಟ್ ಎಕ್ಸಾಮಲ್ಲಿ ಕೇಳೋದಕ್ಕೋಸ್ಕರ ನಾನು ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ನೆಕ್ಸ್ಟ್ ಕ್ವಶನ್ ಏನು ಹೇಳುತ್ತಪ್ಪ ಅಂದರೆ, ಭಾರತದ ಇಂಡಿಗೋ ಅಥವಾ ನೀಲಿ ಬೆಳೆ ಕೃಷಿಯು ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಕುಸಿಯಿತು ಏಕೆಂದರೆ. ಸೊ ಇದು ಒಂದು ಆ ಟೈಮಲ್ಲಿ ನೀಲಿ ಬೆಳೆಗಾರರ ಒಂದು ಕುರಿತಾದಂಥ ಹಲವಾರು ಪ್ರಶ್ನೆಗಳು ಎಕ್ಸಾಮಲ್ಲಿ ಕೇಳ್ತಾನೆ. ಸೊ ಟ್ವೆಂಟೀತ್ ಸೆಂಚುರಿಯಲ್ಲಿ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ನೀಲಿ ಏನು ಬೆಳೆ ಆಗುತ್ತಲ್ಲ, ಆ ಬೆಳೀತಾ ಇದ್ರಲ್ಲ ಅದು ಆಟೋಮೆಟಿಕ್ಕಾಗಿ ಆ ಒಂದು ಬೆಳೆಯುವ ಒಂದು ಬೆಳೆಯ ಕೃಷಿ ಏನಾಗುತ್ತೆ, ಕುಸಿಯುತ್ತೆ. ಕಾರಣ ಏನಪ್ಪ ಅಂದರೆ ಆರ್ಟಿಫಿಷಿಯಲ್ ಕಲರ್ ಬರುತ್ತೆ ಅಷ್ಟೆ. ಸೊ ಅವಾಗ ಆ ಬೆಳೆಯ ಒಂದು ಬೆ ನೀಲಿ ಬೆಳೆನ ಬಳಸ್ಕೊಂಡು ಬಟ್ಟೆಗಳಿಗೆ ಬಣ್ಣವನ್ನು ಹಾಕ್ತಾಯಿದ್ರು. ಬಟ್ ಏನಾಯಿತು, ಹೊಸ ಆವಿಷ್ಕಾರದಿಂದ ವಿಶ್ವದ ಮಾರುಕಟ್ಟೆಯಲ್ಲಿ ನೀಲಿ ಬೆಳೆಯು ಲಾಭದಾಯಕವಾಗಲಿಲ್ಲ. ಯಾಕಪ್ಪ ಅಂದರೆ ಆವಿಷ್ಕಾರದಿಂದ ವಿಶ್ವದ ಮಾರುಕಟ್ಟೆಯಲ್ಲಿ ನೀಲಿ ಬೆಳೆಯು ಲಾಭದಾಯಕವಾಗಲಿಲ್ಲ. ಅಂದರೆ ಆ ಒಂದು ವಿಶ್ವದ ಮಾರುಕಟ್ಟೆಯಲ್ಲಿ ಅದು ಲಾಭದಾಯಕವಾಗಲಿಲ್ಲ ಅಂದರೆ ಖಂಡಿತ ಅದರ ಬದಲಿಗೆ ಆರ್ಟಿಫಿಷಿಯಲ್ ಆದಂಥ ಕಲರ್ನ ಕಂಡುಹಿಡಿದ್ರು. ಹಾಗಾಗಿ ಆ ಟೈಮಲ್ಲಿ ಆ ಒಂದು ಶತಮಾನದ ಬೆಳೆ, ಆ ಶತಮಾನದಲ್ಲಿ ಅದರ ಒಂದು ಬೆಳೆ ಕುಸಿತು. ನೆಕ್ಸ್ಟ್ ಆರನೇ ಪ್ರಶ್ನೆ ನೋಡುವಾಗ, ಲಾರ್ಡ್ ವೆಲ್ಲೆಸ್ಸಿಯು ಸಾವಿರದ ಎಂಟುನೂರ ವರ್ಷದಲ್ಲಿ ಸಾವಿರದ ಎಂಟುನೂರ ಇಸ್ವಿಯಲ್ಲಿ ಕಲ್ಕತ್ತಾದಲ್ಲಿ ಒಂದು ಪೋರ್ಟ್ ವಿಲಿಯಂ ಕಾಲೇಜನ್ನು ಸ್ಥಾಪನೆ ಮಾಡ್ತಾನೆ. ಸೊ ಸಾವಿರದ ಎಂಟುನೂರಲ್ಲಿ ಕಲ್ಕತ್ತಾದಲ್ಲಿ Fort William College very important. ಅದು ಸ್ಥಾಪನೆ ಮಾಡೋದು ಲಾರ್ಡ್ ವೆಲ್ಲೆಸ್ಸಿ. ಯಾಕೆ ಮಾಡ್ತಾನೆ ಅನ್ನೋದು ಇಲ್ಲಿ ಕೇಳಿರೋ ಕ್ವಶನ್ನು. ಬಟ್ ಇದು ಸ್ವಲ್ಪ I A S ಆಗಿರೋದ್ರಿಂದ ಈ ಥರ ಕ್ವಶನ್ಸ್ ಕೇಳ್ತಾನೆ. ನಮ್ಮ ಕೆ ಎಸ್ ಅಲ್ಲಿ ಪೋರ್ಟ್ ವಿಲಿಯಂ ಕಾಲೇಜನ್ನು ಸ್ಥಾಪನೆ ಮಾಡಿದವರು ಯಾರು? Lord Wellesley. So ಎಷ್ಟನೇ ಇಸ್ವಿಲಿ? ಸಾವಿರದ ಎಂಟುನೂರ ಇಸ್ವಿಲಿ.
ಸೊ ಒಂದು ಎಕ್ಸಾಂಪಲಾಗಿ ನಾನು ಈ ಕ್ವಶನ್ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಈ ಕ್ವಶನ್ ಏನಿದೆ ಅಂದರೆ, ಲಾರ್ಡ್ ವೆಲ್ಲೆಸ್ಲಿಯು ಸಾವಿರದ ಎಂಟುನೂರ ವರ್ಷದಲ್ಲಿ ಕಲ್ಕತ್ತಾದಲ್ಲಿ ಫೋರ್ಟ್ ವಿಲಿಯಂ ಕಾಲೇಜನ್ನು ಸ್ಥಾಪನೆ ಮಾಡ್ತಾನೆ. ಯಾಕಪ್ಪ ಅಂದರೆ ಅವರು ಭಾರತದಲ್ಲಿ ಆಡಳಿತಾತ್ಮಕ ಉದ್ದೇಶಕ್ಕಾಗಿ ಬ್ರಿಟಿಷ್ ನಾಗರಿಕರಿಗೆ ತರಬೇತಿ ನೀಡಲು ಬಯಸಿದ್ರು. ಹಾಗಾಗಿ ಅವರು ಒಂದು ಕಾಲೇಜನ್ನು ಓಪನ್ ಮಾಡಿಕೊಂಡ್ರು ಅಷ್ಟೆ. ಓಕೆ, ಏಳನೇ ಪ್ರಶ್ನೆ. ಏಳನೇ ಪ್ರಶ್ನೆ ಏನಿದೆ, ಒಂದು ಪ್ರಾಚೀನ ಭಾರತದ ವಿದ್ವಾಂಸರು ಹಾಗೂ ಸಾಹಿತ್ಯವನ್ನು ಉಲ್ಲೇಖಿಸಿ ಈ ಕೆಳಗಿನ ಸರಿಯಾದ ಹೇಳಿಕೆ ಅಂತ ಕೇಳಿದ್ದಾನೆ. ಸೊ ನಥಿಂಗ್ ಬಟ್ ವಿದ್ವಾಂಸರ ಬಗ್ಗೆ ಕೇಳಿದರೆ ಅದು ಸಾಹಿತ್ಯದ ಬಗ್ಗೆನೂ ಕೇಳಿದ್ದಾನೆ. ಇಲ್ಲಿ ಒಂದೇ ಸ್ಟೇಟ್ಮೆಂಟ್ ಸರಿ ಇದೆ. ಏನಪ್ಪ ಅಂದರೆ ಕಾಳಿದಾಸ ಇದ್ನಲ್ಲ, ಅವನು ಎರಡನೇ ಚಂದ್ರಗುಪ್ತನ ಆಳ್ವಿಕೆಗೆ ಸಂಬಂಧಪಟ್ಟಿದ್ದ. ಕಾಳಿದಾಸ ಅನ್ನೊಬ್ಬ ವಿದ್ವಾಂಸ ಅಥವಾ ಸಾಹಿತಿ, ಸಾಹಿತ್ಯ ಅಲ್ಲ ಇದು ಸಾಹಿತಿ, ಇವರು ಯಾರಿಗೆ ಸಂಬಂಧಪಟ್ಟಿದ್ರು? ಇವರು ಎರಡನೇ ಚಂದ್ರಗುಪ್ತನ ಆಳ್ವಿಕೆಗೆ ಸಂಬಂಧಿಸಿದರು. ಆ ಸ್ಟೇಟ್ಮೆಂಟು ಸರಿ ಅಷ್ಟೇ. ಕಾಳಿದಾಸ ಎರಡನೇ ಚಂದ್ರಗುಪ್ತನ ಆಳ್ವಿಕೆಯಲ್ಲಿದ್ದ ಅಥವಾ ಅವನಿಗೆ ರಿಲೇಟೆಡ್ ಆಗಿದ್ದ ಅಂತ ಹೇಳ್ಬೋದು, ಅಥವಾ ಅವನ ಆಸ್ಥಾನದಲ್ಲಿ ಇದ್ದ. ಕಾಳಿದಾಸನ ಜೊತೆಗೆ ತುಂಬ ಜನ ಪಂಡಿತರಿದ್ದರು, ಅವ್ರು ಯಾರು ಅಂತೇಳಿ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಎಂಟನೇ ಪ್ರಶ್ನೆ. ಸೊ ಭಾರತೀಯ ಇತಿಹಾಸವನ್ನು ಉಲ್ಲೇಖಿಸಿ, ಎಸ್ಪೆಷಲಿ ಇದು ಮಧ್ಯಕಾಲದ ಭಾರತ ಇತಿಹಾಸವನ್ನು ಉಲ್ಲೇಖಿಸಿ ಸರಿಯಾದ ಜೋಡಿಗಳು ಅಂತ ಕೇಳಿದ್ದಾನೆ. ಸೊ ಬನಿಯಾನ್ ಅನ್ನೋ ಟರ್ಮ್ ಕೊಟ್ಟಿದ್ದಾನೆ. ಈ ಬನಿಯಾನ್ ಅನ್ನೋ ಟರ್ಮ್ ಏನಪ್ಪ ಅಂತ ಕೇಳಿದರೆ, ಇದು ಬನಿಯಾನ್ ಮೀನ್ಸ್ ಈಸ್ಟ್ ಇಂಡಿಯಾ ಕಂಪನಿಯು ಭಾರತೀಯ ಏಜೆಂಟರು, ಅಂದರೆ ಈಸ್ಟ್ ಇಂಡಿಯಾ ಕಂಪನಿಯ ಭಾರತೀಯ ಏಜೆಂಟರು, ಇವು ಅಲ್ಲ ಇದು ಯಾ ಈಸ್ಟ್ ಇಂಡಿಯಾ ಕಂಪನಿಯ ಭಾರತೀಯ ಏಜೆಂಟರ್ಗಳನ್ನು ನಾವು ಬನಿಯಾನ್ ಅಂತ ಕರಿತಾ ಇದ್ವಿ. ಮಿರ್ಸಿದ್ದಾರ್ ಈ ಟರ್ಮ್ ಏನಪ್ಪ ಅಂದರೆ, ಮಿರ್ಸಿದ್ದಾರ್ ಅಂದರೆ ರಾಜ್ಯಕ್ಕೆ ಗೊತ್ತುಪಡಿಸಿದ ಆದಾಯದ ಪಾವತಿದಾರರನ್ನು ನಾವು ಮಿರ್ಸಿದ್ದಾರ್ ಅಂತೇಳಿ ಕರಿತಾ ಇದ್ವಿ. ಓಕೆ, ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ. ಹತ್ತೊಂಬತ್ತನೇ ಶತಮಾನದ ಮೊದಲಾರ್ಧದಲ್ಲಿ ಭಾರತದ ಮೇಲೆ ಆದ ಕೈಗಾರಿಕೆ ಪ್ರಭಾವವನ್ನು ಈ ಕೆಳಗಿನ ಯಾವ ಹೇಳಿಕೆಯು ಸರಿಯಾಗಿ ವಿವರಿಸುತ್ತೆ ಅಂತ. ಏನಿಲ್ಲ, ಆ ಟೈಮಲ್ಲಿ ಹೈಯೆಸ್ಟ್ ಕೈಗಾರಿಕೆಗಳು ಇಂಡಸ್ಟ್ರಿಗಳು ಬಂದದ್ರಿಂದ ಭಾರತದಲ್ಲಿ ಯಾವ ರೀತಿಯಾದಂಥ ಪರಿಣಾಮ ಉಂಟಾಯಿತು, ಸೊ ಅದು ಯಾವ ಒಂದು ಇಲ್ಲಿ ಕೊಟ್ಟರೆ ಹೇಳಿಕೆ ಸರಿಯಾಗಿ ವಿವರಿಸುತ್ತೆ ಅಂತ ಹೇಳಿದ್ದಾನೆ. ಅಂದರೆ ಆ ಕೈಗಾರಿಕೆ ಪ್ರಭಾವ ಆಗಿರೋದ್ರಿಂದ ನಮ್ಮ ದೇಶದಲ್ಲಿನ ಸಣ್ಣ ಕೈಗಾರಿಕೆಗಳು, ಕರಕುಶಲತೆ ವಸ್ತುಗಳು, ಕರಕುಶಲತೆ ಏನಾಗುತ್ತೆ ಆಟೋಮೆಟಿಕ್ಕಾಗಿ ನಾಶವನ್ನು ಹೊಂದಿದ್ವು. ಭಾರತೀಯ ಕರಕುಶಲ ವಸ್ತುಗಳು ನಾಶವನ್ನು ಹೊಂದಿದ್ವು ಅಷ್ಟೇ ಈ ಸ್ಟೇಟ್ಮೆಂಟ್. ಇದರಲ್ಲಿ ಈ ಕ್ವಶನ್ ನೋಡುವಾಗ ಏನೋ ಅಂತ ಅನ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ಕಾಮನಾಗಿ ಥಿಂಕ್ ಮಾಡಬೇಕು. ಸೊ ನೈನ್ಟೀನ್ ಸೆಂಚುರಿಯಲ್ಲಿ ಏನಾಯಿತು, ಫಸ್ಟ್ ಅಂದರೆ ನೈನ್ಟೀನ್ ಸೆಂಚುರಿ ಆಫ್ ಮೊದಲಾರ್ಧದಲ್ಲಿ ಭಾರತದ ಮೇಲೆ ಕೈಗಾರಿಕೆ ಪ್ರಭಾವವನ್ನು ಬೀರ್ತು. ಸೊ ಆ ಟೈಮಲ್ಲಿ ಆಟೋಮೆಟಿಕ್ಕಾಗಿ ಏನು ಪ್ರಾಬ್ಲಮ್ ಆಯಿತು ಅಂದರೆ ಸಣ್ಣ ಕೈಗಾರಿಕೆಗಳು ನಾಶ ಹೊಂದಿದ್ವು, ಗುಡಿ ಕೈಗಾರಿಕೆಗಳು ಅಂತ ಹೇಳ್ತಾರಲ್ಲ ಅವು ನಾಶ ಹೊಂದಿದ್ವು. ಅಂದರೆ ಭಾರತೀಯ ಕರಕುಶಲ ವಸ್ತುಗಳು ನಾಶ ಹೊಂದಿದ್ವು. ಅಂದರೆ ಅಲ್ಲಿ ತಯಾರಾಗ್ತದಂಥ ಗುಡಿ ಕೈಗಾರಿಕೆಗಳು ತಯಾರಾಗ್ತದಂತಹ ಸಣ್ಣ ಸಣ್ಣ ವಸ್ತುಗಳೆಲ್ಲ ಆಟೋಮೆಟಿಕ್ಕಾಗಿ ಅವುಗಳ ಬೆಲೆ ಕುಸೀತು, ಅದು ಮಾಡ್ದಂಗಿದ್ರು ಅವರೆಲ್ಲ ಬೀದಿಗೆ ಬಂದರು ಅಷ್ಟೆ.
ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಭಾರತದ ಇತಿಹಾಸವನ್ನು ಇತಿಹಾಸದಲ್ಲಿ ಒಂದು ಕಾಲಾನುಕ್ರಮ ಕೊಟ್ಟಿದ್ದಾನೆ. ಸೊ ಈ ಕೆಳಗಿನ ಘಟನೆಗಳನ್ನು ಪರಿಗಣಿಸಿ ಸರಿಯಾದ ಕಾಲಾನುಕ್ರಮ ಅಂತ ಕೇಳಿದ್ದಾನೆ. ಸ್ವಲ್ಪ ಈ ಕ್ವಶನ್ಸ್ಗಳು ಈ ಥರ ರಿಲೇಟೆಡ್ ಕ್ವಶನ್ಸ್ಗಳು ಇವು ಕೇಳಿದ್ದಾನೆ ಇವನ್ನ. ಮಹೇಂದ್ರವರ್ಮನ್ ಪಲ್ಲವರ ಅಧಿಕಾರವನ್ನು ಸ್ಥಾಪನೆ ಮಾಡ್ತಾರೆ. ಇವರು ಏಳನೇ ಶತಮಾನದಲ್ಲಿ ಬರ್ತಾರೆ. ಮಹೇಂದ್ರವರ್ಮನ್ ಪಲ್ಲವರ ರಾಜ, ಅವನು ಪಲ್ಲವರ ಅಧಿಕಾರವನ್ನು ಸ್ಥಾಪನೆ ಮಾಡ್ತಾನೆ, ಅದು ಏಳನೇ ಶತಮಾನದಲ್ಲಿ. ಪಾಲ, ಇದು ರಿಪೀಟೆಡ್, ಪಾಲ ರಾಜವಂಶವನ್ನು ಸ್ಥಾಪನೆ ಮಾಡಿದ್ದು ಗೋಪಾಲ, ಅದು ಎಂಟನೇ ಶತಮಾನದಲ್ಲಿ. ರಾಜ ಭೋಜನ ಅಡಿಯಲ್ಲಿ ಪ್ರತಿಹಾರಗಳ ಉದಯ ಆಗುತ್ತೆ, ಅದು ಒಂಬತ್ತನೇ ಶತಮಾನದಲ್ಲಿ. ಪರಾಂತಕ ಒಂದು, ಇದು ರಿಪೀಟೆಡ್, ಇದು ಇವರಿಂದ ಚೋಳರ ಅಧಿಕಾರ ಸ್ಥಾಪನೆ ಆಗುತ್ತೆ ಹತ್ತನೇ ಶತಮಾನದಲ್ಲಿ. ಓಕೆ, ಇದರಲ್ಲಿ ಏನು ಇಂಪಾರ್ಟೆಂಟ್ ಅನ್ಸುತ್ತೆ ಅದನ್ನು ನೋಟ್ಸ್ ಮಾಡ್ಕೊಳ್ಳಿ. ಹನ್ನೊಂದನೇ ಪ್ರಶ್ನೆ, ಒಂದು ಪದಗುಚ್ಛವನ್ನು ಕೊಟ್ಟಿದ್ದಾರೆ, ಹುಂಡಿ ಅನ್ನೋದು. ಈ ಕೆಳಗಿನ ಯಾವ ಪದಗುಚ್ಛವು ಅಂದರೆ ಹುಂಡಿಯನ್ನು ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಗೆ ಯಾವ ಪದಗುಚ್ಛವು ಹುಂಡಿಯ ಸ್ವರೂಪವನ್ನು ವ್ಯಾಖ್ಯಾನಿಸುತ್ತದೆ, ಅಲ್ಲದೆ ಈ ಪದದ ಮೂಲವು ಹರ್ಷವರ್ಧನ ಕಾಲದ ನಂತರ ಉಲ್ಲೇಖಿಸಲಾಗಿದೆ ಅಂತ ಹೇಳಿದ್ದಾನೆ. ಅಂದರೆ ಒಂದು ಕೆಳಗಡೆ ಒಂದು ಪದಗುಚ್ಛ ಕೊಟ್ಟಿದ್ದಾರೆ, ಆ ಒಂದು ಪದಗುಚ್ಛಕ್ಕೆ ಹುಂಡಿ ಅನ್ನೋ ಒಂದು ಸ್ವರೂಪ ವ್ಯಾಖ್ಯಾನವನ್ನು ಕೊಡುತ್ತೆ. ಸೊ ಹುಂಡಿ ಅಂತ ತಕ್ಷಣ ನಿಮಗೆ ನೆನಪಾಗೋದು ದೇವಸ್ಥಾನದ ಹುಂಡಿಗಳು ಅಲ್ವಾ? ಹುಂಡಿಗಳು ಆ್ಯಕ್ಚುಲಿ ಈ ಬ್ಯಾಂಕುಗಳಲ್ಲಿ ಸಹ ಹುಂಡಿ ಅಂತ ಬರೆದಿರ್ತಾರೆ, ಅಬ್ಸರ್ವ್ ಮಾಡಿರ್ತೀರ ನೀವು. ಹುಂಡಿ ಅಂದರೆ ಈ ಡಿ ಡಿಗಳಿಗೆ ಹುಂಡಿ ಅಂತ ಕರೀತಾರೆ, ಡಿಮ್ಯಾಂಡ್ ಡ್ರಾಫ್ಟ್ಗಳಿಗೆ ಹುಂಡಿ ಅಂತ ಕರೀತಾರೆ. ಕೆಲವು ಕಡೆ ಬಳಸ್ತಾರೆ ಆ ಪದನ ಬ್ಯಾಂಕ್ಗಳಲ್ಲಿ, ಇತ್ತೀಚೆಗೆ ಕಡಿಮೆ ಆಗಿದೆ ಹುಂಡಿ ಅನ್ನೋದು. ಸೊ ದೇವಸ್ಥಾನಗಳಿರೋ ಕಾಣಿಕೆ ಹಾಕೋ ಡಬ್ಬಿ ಕೂಡ ಹುಂಡಿ ಅಂತ ಕರೀತಾರೆ. ಸೊ ಇಲ್ಲಿ ಅದೇ ರಿಲೇಟೆಡ್ ಆಗಿ ಹರ್ಷವರ್ಧನ ಕಾಲದಲ್ಲಿ ಇದನ್ನು ಉಲ್ಲೇಖಿಸ್ತಾರೆ ಉಲ್ಲೇಖಿಸ್ತಾರೆ ಹುಂಡಿ ಅನ್ನೋ ಒಂದು ಸ್ವರೂಪವನ್ನು, ಅದನ್ನ ವ್ಯಾಖ್ಯಾನಿಸ್ತಾರೆ. ಅದು ಆ ಒಂದು ವ್ಯಾಖ್ಯಾನ ಈ ಕೆಳಗೆ ಕೊಟ್ಟಿರುವಂಥ ಯಾವ ಪದಗುಚ್ಛ ಸಂಬಂಧಪಟ್ಟಿದ್ದಂತ ಕೇಳಿದಾನೆ. ಸೊ ಅಲ್ಲಿ ಏನಿಲ್ಲ, ಹುಂಡಿ ಅಂದರೆ ಅಲ್ಲಿ ಕೂಡ ಅದೇ ಆನ್ಸರು, ಹಣಕಾಸು ವಿನಿಮಯ ವಿಷಯಕ್ಕೆ ಸಂಬಂಧಿಸಿದೆ. ಸೊ ಮನಿಯನ್ನು ಟ್ರಾನ್ಸ್ಫರ್ ಮಾಡೋ ರಿಲೇಟೆಡ್ ಆಗಿ ಆ ಒಂದು ವರ್ಡ್ ಸಂಬಂಧವನ್ನು ಪಟ್ಟಿದೆ ಅಷ್ಟೆ. ಹ್ಞೂ ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ. ಸೊ ಗಾಂಧಿ ಮಹಾತ್ಮ ಗಾಂಧಿ ಇರ್ವಿನ್ ಪ್ಯಾಕ್ಟ್ ಬಗ್ಗೆ ಇದೆ. ಸೊ ಇದು ಸಾಕಷ್ಟು ಬಾರಿ ರಿಪೀಟೆಡ್. ಮಹಾತ್ಮ ಗಾಂಧಿ ಗಾಂಧಿ ಮತ್ತು ಗಾಂಧಿ ಇರ್ವಿನ್ ಒಪ್ಪಂದದ ಬಗ್ಗೆ ಕೇಳೇ ಕೇಳ್ತಾನೆ ಎಕ್ಸಾಮಲ್ಲಿ. ಇಲ್ಲಿ ಅದೇ ಕ್ವಶನ್, ಮಹಾತ್ಮ ಗಾಂಧಿ ಇರ್ವಿನ್ ಒಪ್ಪಂದದ ಯಾವ ಅಂಶಗಳು ಒಳಗೊಂಡಿತ್ತು ಅಂತೇಳಿ. ಸೊ ಮಹಾತ್ಮ ಗಾಂಧಿ ಇರ್ವಿನ್ ಒಪ್ಪಂದ ಈ ಕೆಳಗೆ ಕೊಟ್ಟಿರೋದ್ರಲ್ಲಿ ಇವು ಸರಿಯಾದ ಬರ್ತಿದ್ದೀನಿ. ಒಂದು, ಫಸ್ಟು ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಲು ಕಾಂಗ್ರೆಸ್ಗೆ ಆಹ್ವಾನ ಸಿಕ್ತು. ಜೊತೆಗೆ ನಾಗರಿಕ ಅಸಹಕಾರ ಚಳವಳಿಯಲ್ಲಿ ಹೊರಡಿಸಿದ್ದ ಸುಗ್ರೀವಾಜ್ಞೆಯನ್ನು ಹಿಂಪಡೆಯುವುದು ಹಾಗೂ ಆ ಸುಗ್ರೀವಾಜ್ಞೆಗೂ ಅಸಹಕಾರ ಚಳವಳಿಗೂ ಸಂಬಂಧವಿಲ್ಲವೆಂದು ಘೋಷಿಸಿತು. ಜೊತೆಗೆ ಹಿಂಸಾಚಾರ ಆರೋಪವಿಲ್ಲದ ಕೈದಿಗಳ ಬಿಡುಗಡೆ ಆಯಿತು. ಈ ಮೂರು ಅಂಶಗಳನ್ನು ಅಲ್ಲಿ ಕೊಟ್ಟಿರೋದ್ರಲ್ಲಿ ಸರಿ ಒಳಗೊಂಡು ಇವು ಅಂಶಗಳನ್ನು ಒಳಗೊಂಡಿತ್ತು. ಹದಿಮೂರನೇ ಪ್ರಶ್ನೆ, ಭಾರತದ ಇತಿಹಾಸವನ್ನು ಉಲ್ಲೇಖಿಸಿ ಈ ಕೂಲ್ಯವಾಪ ಮತ್ತು ದ್ರೋಣವಾಪ ಈ ಪದಗಳು ಏನನ್ನು ಸೂಚಿಸ್ತವೆ ಅಂತ ಕೇಳಿದ್ದೇನೆ. ಸೊ ಕೂಲ್ಯವಾಪ ಮತ್ತು ದ್ರೋಣವಾಪ ಏಷ್ಯನ್ ಹಿಸ್ಟ್ರಿಯಲ್ಲಿ ಇದನ್ನು ಭೂಮಿಯನ್ನು ಅಳೆಯುವಾಗ ಬಳಸುವ ಪದಗಳಾಗಿದ್ದವು. ಕೂಲ್ಯವಾಪ ಮತ್ತು ದ್ರೋಣವಾಪ ಪದಗಳು ಭೂಮಿಯನ್ನು ಅಳೆಯುವಾಗ ಬಳಸುವ ಪದಗಳಾಗಿದ್ದವು. ಖಂಡಿತ ನಾನು I S ಪ್ರಿಲಿಮ್ಸನ್ನು ಕೇಳಿರೋ ಪ್ರಶ್ನೆಗಳನ್ನೇ ಬಿಡಿಸ್ತಿದ್ದೀನಿ. ಅವು ಇಂಗ್ಲೀಷ್ ವರ್ಷನ್ನಲ್ಲಿದ್ದಾವೆ. ಅವನ್ನ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ನಿಮಗೆ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಸುಲಭವಾಗಲಿ ಅಂತೇಳಿ ವೀಡಿಯೋಗಳನ್ನು ಮಾಡ್ತಿದ್ದೀನಿ. ನಿಮಗೆ ಇದು ಡೌಟ್ ಅನಿಸಿದರೆ ಖಂಡಿತ I A S ಪ್ರಿಲಿಮ್ಸ್ನ ಎರಡು ಸಾವಿರದ ಇಪ್ಪತ್ತರ ಪ್ರಶ್ನೆ ಪತ್ರಿಕೆಯನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಇದು ಕಂಪೇರ್ ಮಾಡಿ, ಖಂಡಿತ ಏನು ವ್ಯತ್ಯಾಸ ಇಲ್ಲ. ನಾನು ಕರೆಕ್ಟಾಗಿ ಅವೇ ಕ್ವಶನ್ ಪೇಪರ್ಗಳನ್ನು ಸಾಲ್ವ್ ಮಾಡ್ತಿದ್ದೀನಿ. ನೀವು ಅದು ಡೌಟ್ ಇದ್ದರೆ ನೀವು ತಾವು ನೋಡ್ಕೋಬೋದು. ಜೊತೆ ಕ್ಲಾಸ್ ಕೇಳುವಾಗ ಏನಾದರೂ ಇಂಪಾರ್ಟೆಂಟ್ ಅನಿಸಿದರೆ ಖಂಡಿತ ನೋಟ್ಸ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.